ನಮ್ಮ ಒಂದು ಸಂಪರ್ಕದಲ್ಲಿರುವಂಥ ಸಹಚರರು, ಅನುಚರರು, ಸಂಸ್ಥೆಯಲ್ಲಿರುವಂಥ ಉದ್ಯೋಗಸ್ಥರು, ಅಣ್ಣ ಚೆನ್ನಾಗಿರಲಿ, ಆರೋಗ್ಯ ಚೆನ್ನಾಗಿರಲಿ, ನಮ್ಗೆ ಒಳ್ಳೇದಾಗಲಿ, ಅವ್ರು ಚೆನ್ನಾಗಿದ್ದರೆ ನಮ್ಗೆ ಒಳ್ಳೇದಾಗತ್ತೆ ಅಂತ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಒಳ್ಳೇದು ಬಯಸಿ ವಿಶೇಷಣೆ ಹೇಳೋವಂಥದ್ದು ಪರಿಪಾಟಿ ಸಾಮಾನ್ಯ. ನಾವು ಕೂಡ ಒಂದು ಜೀವನದಲ್ಲಿ ನಾವು ಬದುಕೋದೇ ಮುಖ್ಯ ಅಲ್ಲ, ನಾವು ಬದುಕ್ತಾ ನಮ್ಮನ್ನು ಅನುಸರಿಸ್ತಿರೋಂಥ ನಮ್ಮ ಅನುಚರ ವರ್ಗವನ್ನು ಆಗಲಿ, ನಮ್ಮ ಜೀವನದ ಪ್ರಯಾಣದಲ್ಲಿ ನಮ್ಮ ಜೊತೆ ಇದ್ದಂಥ ಎಲ್ಲ ಸ್ನೇಹಿತರಾಗಲಿ, ಬಂಧು ಬಳಗ ಆಗಲಿ, ನಮ್ಮ ಇತಿಮಿತಿಗಳಲ್ಲಿರುವಂಥ ಒಂದು ವಲಯದಲ್ಲಿ ನಾವು ಒಳ್ಳೆಯದನ್ನೇ ಮಾಡ್ತಾ ಅವ್ರಿಗೂ ಒಳ್ಳೆಯದನ್ನು ಬಯಸಿ, ಅವ್ರಿಗೂ ಒಳ್ಳೆಯದನ್ನು ಮಾಡಿಸಿ, ಅವರ ಜೀವನದಲ್ಲಿ ಕೂಡ ನಾವು ಕೈ ಜೋಡಿಸಿ ಬೆಂಬಲವನ್ನು ಕೊಟ್ಟು ನಮಗೆ ಸಾಧ್ಯ ಇದ್ದಷ್ಟು ಮಾತ್ರಕ್ಕೆ ನಾವು ಸಪೋರ್ಟ್ ಮಾಡಿಕೊಂಡು ಮುಂದುವರಿಸಿದ್ರೆ ಅವ್ರ ಜೀವನದಲ್ಲಿ ಕೂಡ ಇರುವಂಥ ಒಂದು ಕಷ್ಟ ಕಾರ್ಪಣ್ಯಗಳಿಗಾಗಲಿ, ಒಂದು ಸಂದರ್ಭ ಕಷ್ಟದ ಸಂದರ್ಭದಲ್ಲಿ ನಾವು ಕೈ ಜೋಡಿಸಿ ಅವ್ರನ್ನು ಮುನ್ನಡೆಸೋದಾಗಲಿ ನಡೆದಾಗ ಜೀವನದಲ್ಲಿ ಅವ್ರಿಗೂ ಕೂಡ ಒಂದು ಸಪೋರ್ಟ್ ಸಿಗುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಾವು ಅವರಿಗೆ ಮಾರ್ಗದರ್ಶಕರಾಗಿರ್ತೀವಿ. ಒಂದು ಹೃದಯದಲ್ಲಿ ಸ್ಥಾನ ಕೊಡುವಂಥ ಮನಸ್ತತ್ವ ಬೆಳೆಸಿದಂಥ ದೊಡ್ಡ ವ್ಯಕ್ತಿ ಆಗ್ತೀವಿ. ಇದೇ ಕೆಲಸಗಳಲ್ಲೇ ನಮ್ಮ ಉದ್ದಿಮೆ ಜೊತೆಗೆ ಮಾಡಿಕೊಂಡು ಸಾವಿರಾರು ವರ್ಷಗಳಿಂದ, ಮೀನ್ ಸಾವಿರಾರು ಜನ ಜೊತೆ ಹತ್ತಾರು ವರ್ಷಗಳಿಂದ ನಾವು ಮುಂದುವರಿಸ್ತಾ ಬಂದಿದ್ದೀವಿ. ಮುಂದಿನ ಜೀವನದಲ್ಲಿ ಕೂಡ ಅದೇ ರೀತಿ ನಾವು ಮುಂದುವರಿಸಬೇಕು. ನಂಬಿದವರನ್ನು ಕೈ ಹಿಡಿಬೇಕು, ಪ್ರಾಮಾಣಿಕವಾಗಿ ಕೆಲಸ ನಿರ್ವಹಿಸಬೇಕು. ನಾವು ಯಾವ ಕ್ಷೇತ್ರದಲ್ಲಿದ್ದೀವೋ ನಮ್ಮ ಶಕ್ತಿ ಇರುವಂಥ ಒಂದು ಪರ್ವ್ಯೂನಲ್ಲಿ ನಾವು ಪ್ರಾಯೋಜಕರಾಗಿ ಇರುವಂಥ ಒಂದು ವಲಯದಲ್ಲಿ ನಮ್ಮಂಥವ್ರನ್ನೇ ನಾವು ಕ್ರಿಯೇಟ್ ಮಾಡಿ ಅವ್ರ ಜೀವನವೂ ಕೂಡ ಕಟ್ಟಿ ಮುಂದುವರಿಸಿ ಒಂದು ಬೆಳವಣಿಗೆ ನೋಡಬೇಕು ಅನ್ನೋದು ಒಂದು ಒಳ್ಳೆಯ ಆಸೆ ಇಟ್ಕೊಂಡು ಮುಂದೆ ಪ್ರಯಾಣ ಮಾಡ್ತಾ ಇದ್ದೀವಿ. ಈ ಪ್ರಯಾಣದಲ್ಲಿ ಮತ್ತೊಂದು ವರ್ಷ ಮುಗಿದು ಬಂದಿದೆ. ಇಷ್ಟು ಗಂಟ ದೇವರು ಯಾವ ರೀತಿ ನಮಗೆ ಆರೋಗ್ಯ ಶಕ್ತಿ ಎಲ್ಲ ಕೊಟ್ಟು ನಡೆಸಿದಾರೋ ಅದೇ ರೀತಿ ದೇವರಲ್ಲಿ ಕೂಡ ನಾವು ಪ್ರಾರ್ಥಿಸ್ತೀವಿ, ಒಳ್ಳೆಯ ಆರೋಗ್ಯ ಕೊಟ್ಟು ಮುಂದಿನ ಜವಾಬ್ದಾರಿಗಳು ನಿರ್ವಹಿಸುವ ಶಕ್ತಿ ಕೊಟ್ಟು ಮುಂದಡಿಸಿ ನಾವು ನಮ್ಮಿಂದ ಸಮಾಜಕ್ಕೆ ಬೇಕಾದಂಥವರಿಗೆ ನಮ್ಮ ಇತಿಮಿತಿನಲ್ಲಿ ಅಟ್ಲೀಸ್ಟ್ ಹೆಚ್ಚಿಗೆ ಆಗಲಿಲ್ಲ ಅಂದರೂ ಕೂಡ ನಮ್ಮ ಕೈ ಎಲ್ಲಿ ಗಂಟ ಸಾಚ್ಬೋದು, ಎಲ್ಲಿ ನಮಗೆ ರೀಚಬಲ್ ಇದೆಯೋ ಆ ರೀಚ್ನಲ್ಲಿ ನಮ್ಮ ಕೈಯಿಂದ ಒಳ್ಳೇದು ಮಾಡಿಸುವಂಥ ಶಕ್ತಿ ಭಗವಂತರು ಕೊಡಲಿ ಅಂತ ಬೇಡ್ಕೊತೀವಿ. ಈ ಪ್ರಯಾಣ ಹೀಗೆ ಮುಂದುವರಿಸಬೇಕು ಅಂತ ಕೂಡ ಆಸೆ ಪಡ್ತೀವಿ.
ಸರ್, ಮ್ಯಾಕ್ಸ್ ವರ್ತ್ ಅನ್ನೋ ದೊಡ್ಡ ನಂಬಿಕೆ ಹೆಸರಾಗಿರೋದು, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಸರ್, ಮ್ಯಾಕ್ಸ್ ವರ್ತು 2 ದಶಕಗಳಾಗಿದೆ, 20 ವರ್ಷ ಸರಿಸಮಾನ ಎಲ್ಲ ಕೂಡ ಈ ಸಮಸ್ತ ಪ್ರಯಾಣದಲ್ಲಿ ಸಾವಿರಾರು ಫಲಾನುಭವಿಗಳನ್ನು ಸೃಷ್ಟಿಸಿ ಎಲ್ಲ ಮಧ್ಯಮ ವರ್ಗದವರಾಗಲಿ, ಐಶ್ವರ್ಯವಂತರಾಗಿರಲಿ, ಕಡು ಬಡವರಾಗಿರಲಿ, ಆ ಪ್ರಯಾಣದಲ್ಲಿ ಎಲ್ಲರನ್ನೂ ಕೂಡ ಕೈ ಜೋಡಿಸ್ಕೊಂಡು ಇದರ ಪ್ರಯಾಣದಲ್ಲಿ ಸಾಕಷ್ಟು ನೂರಾರು ಫಲಾನುಭವಿಗಳು, ಲಕ್ಷಾಂತರ ಜನಕ್ಕೆ ಮನೆ ಕೊಡುವಂಥದ್ದು, ಆಶ್ರಯ ಕೊಡುವಂಥ ಕೆಲಸಗಳು ನಿರ್ವಹಿಸಿದ್ದೀವಿ. 20 ವರ್ಷದಲ್ಲಿ ಎಷ್ಟೋ ಏಳು ಬೀಳುಗಳನ್ನು ನಾವು ನೋಡಿದ್ದೀವಿ. ಆ ಅನುಭವದಿಂದ ಇನ್ನೂ ಅಗ್ರೆಸಿವ್ ಆಗಿ ಮುಂದಿನ ಬರುವಂಥ ವರ್ಷಗಳಲ್ಲಿ ಹೆಚ್ಚಿಗೆ ಪ್ರಾಜೆಕ್ಟ್ಸ್ ಮಾಡಬೇಕು, ಹೆಚ್ಚು ಜನಕ್ಕೆ ನಾವು ನಮ್ಮ ಬದುಕಿನ ಅರ್ಥ ಅವ್ರ ಬದುಕು ಜೋಡಿಸ್ಬೇಕು, ಅದರಿಂದ ಅವರ ಬದುಕಲ್ಲಿ ಬೆಳಕು ಬರಬೇಕು. ನಮ್ಮ ಹುಟ್ಟಕ್ಕೆ, ನಮ್ಮ ಒಂದು ಎಕ್ಸಿಸ್ಟೆನ್ಸ್ಗೆ ಈ ಕ್ಷೇತ್ರದಲ್ಲಿ ನಾವು ಮ್ಯಾಕ್ಸ್ವರ್ತ್ ಅನ್ನೋ ಒಂದು ಸಂಸ್ಥೆಗೆ ಹೆಚ್ಚಿಗೆ ಕೀರ್ತಿ ಪ್ರತಿಷ್ಠೆ ಬರಬೇಕು. ಆ ಕೀರ್ತಿ ಪ್ರತಿಷ್ಠೆ ಬಡವರ ಜನದಲ್ಲಿ ಬದುಕು ಬದಲಾವಣೆ ಆಗೋ ರೂಪದಲ್ಲಿ ಬರಬೇಕು. ನಮ್ಮ ಸಂಸ್ಥೆ ಕೇವಲ ಒಂದು ಕಮರ್ಷಿಯಲ್ ದೃಷ್ಟಿಯಿಂದನೇ ಅಲ್ಲ, ಕಮರ್ಷಿಯಲ್ ದೃಷ್ಟಿ ಇಲ್ಲ, ಮಾನವೀಯತೆಯನ್ನು ಮೆರೆಯುವಂಥ ಒಂದು ವ್ಯಾಲ್ಯೂಸ್, ಮಾರಲ್ ವ್ಯಾಲ್ಯೂಸ್ ಇಟ್ಕೊಂಡು ನಡೆಸುವಂಥ ಒಂದು ಸಂಸ್ಥೆ ಅಂತ ಜನರ ಮನದಲ್ಲಿ ಸ್ಥಿರಸ್ಥಾಯಿಯನ್ನು ಪಡಿಬೇಕು ಅನ್ನೋ ಒಂದು ನಿಟ್ಟದಲ್ಲಿ ಹೆಚ್ಚಿಗೆ ಪ್ರಾಜೆಕ್ಟ್ಸ್ ಕೂಡ ಈಗಾಗಲೇ ಪ್ರಾರಂಭ ಆಗಿದೆ. ಅಗ್ರೆಸಿವ್ ಆಗಿ ಹೊಸ ಜಿಲ್ಲೆಗಳಲ್ಲಿ, ಹೊಸ ನಗರಗಳಲ್ಲಿ ಮತ್ತೆ ಪ್ರಾಜೆಕ್ಟ್ಸು ಮಾಡೋದಕ್ಕೆ ಹೊರಟಿದ್ದೀವಿ, ಮಾಡ್ತಾ ಇದ್ದೀವಿ. ಈ ನಿರಂತರ ಪ್ರಯಾಣದಲ್ಲಿ ಆ ದೇವರು ನಮ್ಮ ಮುನ್ನಡೆಸೋ ಶಕ್ತಿ ಕೂಡ ಕೊಳ್ಳಿ, ಈ ಸಂಸ್ಥೆ ಮತ್ತಿನ್ನೂ ಎತ್ತರಕ್ಕೆ ಬೆಳೀಲಿ, ಸಾವಿರಾರು ಜನಕ್ಕೆ ಉದ್ಯೋಗ ಸಿಗಲಿ, ಎಲ್ಲರ ಜೀವನದಲ್ಲಿ ನಮ್ಮ ಜೊತೆ ಇರುವಂಥವ್ರಿಗೆ ಆಗಿದ್ರೆ ನಮ್ಮ ಗ್ರಾಹಕರಿಗೂ ಕೂಡ, ನಮ್ಮ ಜೊತೆ ಇದ್ದಂಥವ್ರಿಗೂ ಕೂಡ ಏನಾದರೂ ಅಡೆತಡೆಗಳಾಗಿದ್ರೂ ಕೂಡ ಪರಿಹಾರ ಆಗಿ ಎಲ್ಲರಿಗೂ ಶಾಂತಿ ಸಿಕ್ಕಿ ಅವರ ವ್ಯವಹಾರಗಳು ಮುನ್ನಡೆಸಬೇಕು ಅನ್ನೋದು ನಮ್ಮ ಆಶಯ. ಅದನ್ನು ಕ್ಷೇತ್ರದಲ್ಲಿ ಪಕ್ಷದಿಂದ ಆಗಲಿ, ವೈಯಕ್ತಿಕವಾಗಿ ಆಗಲಿ ಅಭಿಮಾನಿಸಿರೋ ವ್ಯಕ್ತಿಗಳು ಹತ್ತಿರ ಆಗಿ ಅನ್ನ ಬೆಳಿಬೇಕು, ಅನ್ನ ಉಳಿಬೇಕು, ಅನ್ನ ಅಧಿಕಾರಕ್ಕೆ ಬರಬೇಕು, ಅನ್ನದಿಂದ ನಮಗೂ ಸಹಾಯ ಸಿಗಬೇಕು ಆಸೆ ಪಡೆದಂಥವ್ರು ಕಾರ್ಯಕರ್ತರು ಆಗಲಿ, ಸಹೋದರರಾಗಲಿ, ಎಲ್ಲ ಸಾಕಷ್ಟು ಜನ ಇದ್ದಾರೆ. ಅವ್ರಿಗೆಲ್ಲ ಕೂಡ ಒಂದು ಭರವಸೆ ಇದೆ, ಯಾವತ್ತಾದರೂ ನಮಗೆ ಒಳ್ಳೇದಾಗಬೇಕು, ಅಣ್ಣನಿಗೆ ಒಳ್ಳೇದಾಗಬೇಕು ಅನ್ನೋ ಒಂದು ಬಯಸುವಂಥ ಕಾರ್ಯಕರ್ತರು ಸಾಕಷ್ಟು ಇದ್ದಾರೆ. ಅಂಥವ್ರಿಗೂ ಕೂಡ ನಮ್ಮ ಸಕ್ಸಸ್ನು ಆ ದೇವರು ಆಶೀರ್ವದಿಸಲಿ. ಆ ಸಕ್ಸಸ್ ಪ್ರಕಾರ ನಮ್ಮ ಒಂದು ಬಲದಿಂದ, ಶಕ್ತಿಯಿಂದ, ನಮ್ಮ ಒಂದು ಎಕ್ಸಿಸ್ಟೆನ್ಸಿಂದ ಪಕ್ಷದಲ್ಲಿ ಆಗಲಿ, ಕಾರ್ಯಕರ್ತರಿಗಾಗಲಿ ಎಲ್ಲರೂ ಕೂಡ ಸಹಾಯ ಮಾಡುವಂಥ ಶಕ್ತಿ ದೇವ್ ಭಗವಂತರಿಗೆ ನೀಡಲಿ. ಆ ಪ್ರಕಾರ ನಾವು ಕೂಡ ಪ್ರಾಮಾಣಿಕರಾಗಿ ನಂಬಿದವರನ್ನು ನಾವು ಮುನ್ನಡೆಸೋದು, ದಡ ಸೇರಿಸುವಂಥ ಕೆಲಸ ಮಾಡಬೇಕು ಅಂತ ಆ ವಲಯದಲ್ಲಿ ಕೂಡ ನಾವು ಪ್ರಾಮಾಣಿಕ ಪ್ರಯತ್ನ ನಡೆಸ್ತಾ ಇದ್ದೀವಿ. ನಾವು ಇನ್ನೂ ಆ ಆಸೆ ಇಟ್ಕೊಂಡು ಆ ಕ್ಷೇತ್ರದಲ್ಲಿ ಕೂಡ ನಮ್ಮ ಪ್ರಯಾಣ ಮುಂದುವರುತ್ತೆ. ನಮ್ಮ ಕಾರ್ಯಕರ್ತರು ಕೂಡ ಒಂದು ದಿನ ಒಳ್ಳೆಯ ದಿನ ಬರುತ್ತೆ ಅಂತ ನನ್ನ ಆಸೆ.
ಸರ್, ಪಕ್ಷ ಸಂಘಟನೆ.
ಪಕ್ಷದಿಂದ ಸ್ವಲ್ಪ ವ್ಯವಹಾರಕ್ಕೆ ರೀತಿ ನಾನು ಮುಂದೆ ಬ್ಯುಸಿಯಾಗಿರೋದ್ರಿಂದ ಪಕ್ಷದಲ್ಲಿ ಸ್ವಲ್ಪ ಪ್ರಾಮಾಣಿಕವಾಗಿ ನಾನು ವ್ಯವಹಾರಿಕ ರೀತಿ ಬ್ಯುಸಿ ಆಗಿರುವಂಥವು ಸಮತೋಲನೆ ಮಾಡಿ ನಾವು ಮುನ್ನಡೆಸೋಕ್ಕಾಗಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನಾವು ಯಾವ ಪಕ್ಷದಲ್ಲಿ ಇದ್ದರೂ ಕೂಡ ಆ ಪಕ್ಷಕ್ಕೆ, ಆ ಕಾರ್ಯಕರ್ತರಿಗೆ, ನಮಗೆ ನಂಬಿಕೊಂಡಿರುವಂಥ ಹಿಂದೆ ಮುಂದೆ ಇದ್ದಂಥ ಎಲ್ಲ ಜನರಿಗೆ ಒಳ್ಳೆ ಆಗುವಂಥ ಯೋಜನೆಗಳು ಮಾಡ್ಕೊಂಡು ಮುಂದಕ್ಕೆ ಹೋಗ್ತೀವಿ.
ಸರ್, ರಾಜಕೀಯ
ಹಂಗೆ ಎಮೋಷ್ನಲಿ ಧಾರ್ಮಿಕವಾಗಿ ಒಬ್ಬರನ್ನು ಓಲೈಸ್ಕೋಬೇಕು ಅನ್ನೋದಾಗಲಿ, ಆರ್ಥಿಕವಾಗಿ ಓಲೈಸ್ಕೊಳ್ಳೋದಾಗಲಿ, ಜಾತಿಯಿಂದ ಓಲೈಸ್ಕೊಳ್ಳೋದಾಗಲಿ, ಇವೆಲ್ಲ ನಡೀತಾ ಇರುವಂಥ ವಿಚಾರಗಳೇ. ಆದರೆ ಇದರಲ್ಲಿ ಬಹಳಷ್ಟು ನಾವು ನೋಡಬೇಕಾಗಿರೋದೇನೆಂದರೆ, ಇವತ್ತಿನ ಒಂದು ದಿನಕ್ಕೆ ನಾವು ಕೆಟ್ಟದನ್ನು ಮುಂದಿಟ್ಟುಕೊಂಡು ಜಯ ಸಾಧಿಸೋದಲ್ಲ, ಸುಧಾರಣೆ ಆಗುವಂಥ ಸಮಾಜ ಸರಿ ಅನ್ನುವಂಥ ಜೀವನಕ್ಕೆ ಕೈ ಹಾಕಬೇಕು. ಅಂಥ ಒಂದು ಪಾಲಿಸೀಸ್ಗಾಗಲಿ, ಅಂಥ ಒಂದು ಧಾರ್ಮಿಕ ವಿಷಯಗಳಿಗಾಗಲಿ ಸ್ಪಂದಿಸೋದು, ಸರಿಯಾದಂಥ ರೀತಿ ನೀತಿಗಳಿಟ್ಟುಕೊಂಡು ಮಾಡೋದಾಗಲಿ ಭಾರಿ ಮುಖ್ಯ ಆಗಿದೆ. ಯಾವ ಮಾನಸಿಕ ಸ್ಥಿತಿನೂ ಬದಲಾಯಿಸುವಂಥ, ಯಾರ್ದೋ ಸೆಂಟಿಮೆಂಟ್ ಮೇಲೆ ನಾವು ನಮ್ಮ ಉಳುವನ್ನು ಬೆಳೆಸೋದಾಗಲಿ ಉಳ್ಕೊಳ್ಳೋದಾಗಲಿ ಮಾಡಬಾರ್ದು. ನೈತಿಕ ವ್ಯಾಲ್ಯೂಸ್ನು ನಾವು ಬೆಳೆಸಬೇಕಾಗಿರೋದಿದೆ. ಯಾವ ಸಮಾಜಕ್ಕೂ ಒಂದು ಸಮಾಜದಿಂದ ಇನ್ನೊಂದು ಮತ್ತೊಂದು ಸಮಾಜಕ್ಕೆ ತೊಂದರೆ ಆಗುವಂಥ ಕೆಲಸಗಳು ಕೈ ಹಾಕಬಾರ್ದು. ವ್ಯಾಲ್ಯೂಸ್ ಮುಂದಿಟ್ಕೊಂಡು ಸಮಾಜದಲ್ಲಿ ನಾವು ಸಂಘದ ದೃಷ್ಟಿಯಿಂದ, ಸಹಜನರ ಹಿತಾಸಕ್ತಿಯಿಂದ ನಾವು ಮುಂದುವರಿಸಬೇಕು ಬಿಟ್ಟರೆ, ಯಾರನ್ನೋ ಅಡ್ಡ ಇಟ್ಕೊಂಡು ಧಾರ್ಮಿಕವಾಗಿಯೋ ಆರ್ಥಿಕವಾಗೋ ಮಾನಸಿಕವಾಗೋ ಒಬ್ಬರನ್ನು ಓಲೈಸ್ಕೊಂಡು ನಮ್ಮ ಪ್ರಯಾಣ ಸಾಗಿಸಿದರೆ ಅದು ಫಲ ಸಿಗೋದಿಲ್ಲ. ಅದು ಸಿಕ್ಕಿದ್ರೂ ಅದು ತಾತ್ಕಾಲಿಕವಾಗಿರುತ್ತೆ ಬಿಟ್ಟರೆ ಅದು ದೀರ್ಘಕಾಲದಲ್ಲಿ ಅದೆಲ್ಲ ಕೂಡ ಜನಕ್ಕೆ ಅರ್ಥ ಆಗೋ ವಿಚಾರಗಳಾಗಿರ್ತವೆ. ಆದರೆ ನಮ್ಮ ವಿಚಾರಗಳು ನಾನು ತಿಳಿಸೋದೇನೆಂದರೆ, ಯಾವುದೂ ಕೂಡ ಸತ್ಯವನ್ನು ತಿಳಿದು ಸತ್ಯ ಅನ್ನೋದಕ್ಕಂತ ಒಂದು ನ್ಯಾಯ ರೀತಿ ಮಾನವೀಯತೆ ದೃಷ್ಟಿಯಿಂದ ಜಾತಿಗಳನ್ನು ಪಕ್ಕಕ್ಕಿಟ್ಟು, ಧರ್ಮಗಳನ್ನು ಪಕ್ಕಕ್ಕಿಟ್ಟು ಮಾನವತೆಯನ್ನು ಮೆರಿತಾ ಬರಿದ್ರೆ ಮಾನವ ಜೀವನಕ್ಕೆ ಅರ್ಥ ಸಿಗುತ್ತೆ. ಎಲ್ಲರೂ ಕೂಡ ಅವ್ರದ್ದೇ ಅಂತ ಧರ್ಮ ಇರುತ್ತೆ. ಆ ಧರ್ಮನ ಇಟ್ಕೊಂಡು ಮನುಷ್ಯತ್ವ ಮಾನವೀಯತೆ ಮರೆಯೋದು ಬೇಡ. ನಮಗೆ ಮನುಷ್ಯತ್ವ ಇರಲಿ, ಮಾನವೀಯತೆ ಇರಲಿ, ಅದರ ನಂತರ ಧರ್ಮ ಅನ್ನೋದು ಸಹಜವಾಗಿ ನಮ್ಮ ಒಂದು ಕರ್ತವ್ಯದಲ್ಲಿ ಇರುತ್ತೆ.
ದಸರಾ ಉದ್ಘಾಟನೆ ಕೂಡ.
ಸಂಘಟನೆಗಳು ಏನು ಹೇಳೋದು, ಹಿಂದೂ ಬಹುಸಂಖ್ಯಾತರಾಗಿದ್ದಂಥ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಅವ್ರಿಗೆ ಸಂಬಂಧ ಇಲ್ದರಂಥ ಒಂದು ಮುಸ್ಲಿಂ ಜನಾಂಗವನ್ನು ಕರೆಸಿ ನಮಗೆ ಅಪಮಾನ ಮಾಡೋದು ಯಾಕೆ ಅಂತ ಅವ್ರ ಕೂಗು. ಆದರೆ ಅದರಲ್ಲಿ ಎಷ್ಟೋ ಜನ ನಮ್ಮ ಈಗ ಇನ್ವೈಟಿ ಥರನೇ ಎಷ್ಟೋ ಜನ ಹಿಂದೂಗಳಲ್ಲಿ ಕೂಡ ಇದ್ದಾರೆ. ಅವರು ಸೆಂಟಿಮೆಂಟನ್ನು ಗೌರವಯುತವಾಗಿ ಸ್ವೀಕಾರ ಮಾಡಿ ಅಂಥವ್ರನ್ನ ಕರೆಸಿ ಅವ್ರನ್ನೂ ಸಂತೋಷಪಡಿಸಿ ಅಂಥ ಮಸ್ತಾನಿಯವ್ರನ್ನು ಕೂಡ ಅವ್ರನ್ನೂ ಕೂಡ ಗೌರವಿಸಿ ಅವ್ರ ಕ್ಷೇತ್ರದಲ್ಲಿ ಅವ್ರಿಗೂ ಪ್ರಾಬಲ್ಯ ಪ್ರಾಮಾಣಿಕವಾಗಿ ನೀವು ಕೊಡಬೇಕಾಗಿರೋ ಗೌರವ ಕೊಟ್ಟರೆ ನಡೀತದೆ. ಇಲ್ಲಿ ಅವರು ಇಲ್ಲಿ ಅವ್ರನ್ನ ಎಲ್ಲೆಲ್ಲಿ ಬರಬಾರ್ದು ಅಲ್ಲಿ ಬರ್ಸೋದು, ಎಲ್ಲಿ ಅವ್ರಿಗೆ ಪ್ರಾಮಾಣಿಕವಾಗಿ ಗೌರವ ಸೂಚಿಸಬೇಕಾಗಿರೋ ಜಾಗ ಕೊಡೋದಲ್ವೋ ಅದನ್ನೆಲ್ಲ ಮಾಡಬೇಕಾಗಿರೋ ಜವಾಬ್ದಾರಿ ಗೌರ್ಮೆಂಟಲ್ಲೇ ಇತ್ತು. ಗೌರ್ಮೆಂಟ್ ಅವರೇ ಈ ಜನರ ಸೆಂಟಿಮೆಂಟನ್ನು ಅರ್ಥ ಮಾಡಿಕೊಂಡು ಒಬ್ಬರಿಗೆ ಹರ್ಟ್ ಆಗುವಂಥ ವಿಚಾರಣೆ ಯಾಕೆ ಮಾಡಬೇಕಾಗಿದೆ? ಅಂಥವರೇ ಸಾಮಾನ್ಯವಾಗಿ ಸಮಾಜದಲ್ಲಿ ಇನ್ನೂ ಹೆಚ್ಚಿಗಿದ್ದಾರೆ. ಇವ್ರನ್ನ ಹರ್ಟ್ ಮಾಡಿದ್ರೆ ಅವ್ರನ್ನೂ ಹರ್ಟ್ ಮಾಡಿದ್ರೆ ಅವರವ್ರ ಕ್ಷೇತ್ರದಲ್ಲಿ ಅವರಿಗೆ ಪ್ರಾಮಾಣಿಕವಾಗಿ ಸ್ಥಾನಮಾನಗಳು ಕೊಟ್ಟು ಮುನ್ನಡೆಸಬೇಕಾಗಿತ್ತು. ಆದರೆ ಇದನ್ನು ಕಾಂಟ್ರವರ್ಸಿ ಮಾಡೋದು ಒಂದು ರೀತಿ ನೋವಿನ ಸಂಗತಿ. ಆದರೆ ಮನಸ್ಸತ್ವ ಇಟ್ಕೊಂಡಿದ್ದವರು ಯಾರನ್ನೂ ಕೂಡ ನೀವು ಹಿಂದೂಲಲ್ಲ ದೇವಸ್ಥಾನಕ್ಕೆ ಬರಬೇಡಿ ಅಂತ ಹೇಳೋಕೆ ಬರಲ್ಲ, ನೀವು ಮುಸ್ಲಿಮ್ಸ್ ಅಲ್ಲ ನೀವು ಮಸೀದಿಗೆ ಹೋಗಬೇಡಿ ಅನ್ನೋಕ್ಕಾಗಲ್ಲ. ಆದರೆ ಮಾನವೀಯತೆ ಅನ್ನೋದೊಂದು ಇರಬೇಕು. ಇದರಲ್ಲಿ ಈ ಮಾನವೀಯತೆ ದೃಷ್ಟಿಯಿಂದ ಗೌರ್ಮೆಂಟು ಕೂಡ ಇದನ್ನು ತುಂಬ ದೊಡ್ಡ ಪ್ರಚಾರಕ್ಕೆ ಉಪಯೋಗಿಸಿದ್ರೇ ಅದೇ ಆ ಕ್ಷೇತ್ರದಲ್ಲಿ ಹಿರಿಯರನ್ನು ಕರೆಸಿ ಆಹ್ವಾನ ಮಾಡಿ ಮುಂದುವರಿಸಿದ್ರು ಕೂಡ ಇನ್ನೊಬ್ಬ ವರ್ಗ ಸಂತೋಷವಾಗಿರ್ತಾ ಇತ್ತು. ಅದನ್ನ ಒಂದು ಕಾಂಟ್ರವರ್ಸಿ ಮಾಡಬಾರ್ದಾಗಿತ್ತು ಅನ್ನೋದು ನನ್ನ ಉದ್ದೇಶ.